ವಾಲ್ಮೀಕಿ ಮಹರ್ಷಿಗಳು ಬರೆದ ರಾಮಾಯಣ ಇಡೀ ವಿಶ್ವವೇ ಗೌರವಿಸುವ ಮಹಾಕಾವ್ಯವಾಗಿದೆ. ಕೆ.ವೈ. ನಂಜೇಗೌಡ. ಶ್ರೀ ವಾಲ್ಮೀಕಿ ಮಹರ್ಷಿಗಳ ಫೋಟೋವನ್ನು ಪ್ರತಿಯೊಬ್ಬರೂ ಮನೆಯಲ್ಲಿಟ್ಟು ದೇವರ ಸ್ವರೂಪಿಯಾಗಿ ಪೂಜೆ ಮಾಡುವಂತಹ ಪೂಜ್ಯರು ಅವರು ಎಂದು ಶಾಸಕರಾದ ಕೆ.ವೈ. ನಂಜೇಗೌಡರು ತಿಳಿಸಿದರು. ತಾಲೂಕಿನ ತೊರ್ನಹಳ್ಳಿ ಗ್ರಾಮದಲ್ಲಿ ಶ್ರೀ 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 ಮಹರ್ಷಿ ವಾಲ್ಮೀಕಿ ನಾಯಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ವಾಲ್ಮೀಕಿ ಜಯಂತಿಯು ಹಿಂದೂ ಸಂಸ್ಕೃತಿಯ ಮೇಲೆ ಮಹತ್ವದ ಪ್ರಭಾವ ಬೀರಿದ ಮಹರ್ಷಿ ವಾಲ್ಮೀಕಿಯ ಜೀವನ ಮತ್ತು ಬೋಧನೆಗಳನ್ನು ಗೌರವಿಸುವ ದಿನವಾಗಿದೆ. ಇಂದು ತೊರ್ನಹಳ್ಳಿ ಗ್ರಾಮದಲ್ಲಿ ಎಲ್ಲ ಯುವಕರು ಹಿರಿಯರ ಮಾರ್ಗದರ್ಶನದಲ್ಲಿ ಅದ್ದೂರಿಯಾಗಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಆಚರಿಸುತ್ತಿರುವುದು ಶ್ಲಾಘನೀಯ. ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕಾರ್ಯಕ್ರಮ ನಡೆಯುತ್ತಿದೆ ಎಂದರು. ವಾಲ್ಮೀಕಿ ಮಹರ್ಷಿಗಳು ಬರೆದ ರಾಮಾಯಣ ಇಡೀ ವಿಶ್ವವೇ ಗೌರವಿಸುವ ಮಹಾಕಾವ್ಯವಾಗಿದೆ ಎಂದರು. ಬೆಳಗ್ಗೆ ಮಾಸ್ತಿ ಗ್ರಾಮದಲ್ಲಿಯೂ ನಾನು ವಾಲ್ಮೀಕಿ ಸಮುದಾಯ ಭವನವನ್ನು ಉದ್ಘಾಟನೆ ಮಾಡಿದ್ದೇನೆ. ಮಾಲೂರಿಗಿಂತ ತೊರ್ನಹಳ್ಳಿ ಗ್ರಾಮದಲ್ಲಿ ತುಂಬ ಅದ್ದೂರಿಯಾಗಿ ಕಾರ್ಯಕ್ರಮ ಮೂಡಿಬಂದಿದೆ ಎಂದರು. ಜೊತೆಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರಾದ ಕೆ.ವೈ. ನಂಜೇಗೌಡರು, ಎ ಅಶ್ವಥ್ ರೆಡ್ಡಿ, ವಿ ಮುರಳೀಧರ, ಲಿಂಗಾಪುರ ಕಿಟ್ಟಿ, ಗೇರುಪುರ ಆಂಜಿ, ತೊರ್ನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮುನಿಯಪ್ಪ, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದ ಕೆ ಮುನಿಶಾಮಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ CV Venkataramanappa, TV Narayanaswamy, Muniyappa, taluk board ಶಿಕ್ಷಕರಾದ ರಾಮಾಂಜನೇಯ ಸೇರಿದಂತೆ ಶ್ರೀ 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 ಮಹರ್ಷಿ ವಾಲ್ಮೀಕಿ ನಾಯಕರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ದೇವರ ಸ್ಥಾನದಲ್ಲಿ ಇಟ್ಟು ನಾವು ಪೂಜೆ ಮಾಡುತ್ತಾ ಮಹನೀಯರವರೆಲ್ಲ ನಾವೆಲ್ಲರೂ ಕೂಡ ಆ ಮಹನೀಯರು ನಮ್ಮ ಮುಂದೆ ಇಲ್ಲದೇ ಇದ್ರೂ ಕೂಡ ನಾವು ಆ ಜಯಂತಿಗಳ ಆಚರಣೆ ಮಾಡೋ ಜೊತೆಗೆ ಆ ಸಿದ್ಧಾಂತವನ್ನು ಇದನ್ನು ನಾವು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಮ್ದೆಲ್ಲರದಿದೆ. ಇವತ್ತು ವಿಶೇಷವಾಗಿ ನಮ್ಮ ತೊರ್ನಹಳ್ಳಿ ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದರೆ ಮಾಲೂರ್ಗಿಂತ ಚೆನ್ನಾಗಿ ಮಾಡ್ತಾ ಇದ್ದೀವಿ, ಅಲ್ಲಿ ಖುಷಿ ಆಗ್ತದೆ. ಮಾಲೂರ್ಗಿಂತಲೂ ಚೆನ್ನಾಗಿ ಇವತ್ತಿಲ್ಲಿ ತೊರ್ನಹಳ್ಳಿಯಲ್ಲಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಾರೆ ನೋಡಿ, ಖುಷಿ ಆಗ್ತದೆ. ನಿಮ್ಗೆಲ್ಲರಿಗೂ ಕೂಡ ನಾನು ಧನ್ಯವಾದ ಕೂಡ ಹೇಳ್ತಾ ಇದ್ದೀನಿ. ಇವತ್ತು ನನ್ನ ಮಾಲೂರು ತಾಲೂಕಿನ ಜನತೆಗೆ ನಿಮ್ಮ ಆಶೀರ್ವಾದದಲ್ಲಿ ನನ್ನ ರಾಜಕೀಯ ಬೆಳೆಸಿದಂಥ ಜನತೆಗೆ ದೀಪಾವಳಿಯ ಹಬ್ಬದ ಶುಭಾಶಯಗಳು ಕೂಡ ತಿಳಿಸ್ತಾ ಇದ್ದೀನಿ. ಇವತ್ತು ನಮ್ಮೆಲ್ಲರ ಜೀವನದಲ್ಲಿ ಈ ದೀಪಾವಳಿ ಒಂದು ಒಳ್ಳೆ ಬೆಳಕನ್ನು ಕೊಟ್ಟು ಆ ಭಗವಂತ ಎಲ್ಲರೂ ಕೂಡ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೀನಿ. ನಮಸ್ಕಾರ.
ಯಾವುದೇ ಒಂದು ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಊರಿನ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಜಯಂತಿನ ಪ್ರತಿ ವರ್ಷನೂ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ಊರಿನ ಎಲ್ಲ ಹಿರಿಯರ ಒಂದು ಸಹಕಾರ ಈ ಒಂದು ಜಯಂತ್ಯೋತ್ಸವಕ್ಕಿದೆ. ಸೊ ಅದಕ್ಕಾಗಿ ಇಂದು ಎಲ್ಲ ಒಂದು ನಮ್ಮ ಊರಿನ ಗಣ್ಯರ ಒಂದು ಹಬ್ಬದ ರೀತಿಯಲ್ಲಿ ಎಲ್ಲ ಜನರು ಆಚರಿಸಿಕೊಳ್ತಾ ಇದ್ದೀವಿ. ಎಷ್ಟನೇ ವರ್ಷ? ಸೊ ಈಗ ಸುಮಾರು 11 ಪಲ್ಲಕ್ಕಿಗಳ ಒಂದು ಮೆರವಣಿಗೆ ಇದೆ. ಜೊತೆಗೆ ವಿವಿಧ ಒಂದು ಬೊಂಬೆಗಳ ಒಂದು ಕುಣಿತ ಸಹ ಇದೆ. ಮುಖ್ಯವಾಗಿ ರುದ್ರೇಶ್ ಅವರು, ಅಂದ್ರಾಳಿ ರುದ್ರೇಶ್ ಅವರ ಕಡೆಯಿಂದ ಒಂದು ವೀರಗಾಸೆ ಕುಣಿತ ಇದೆ. ಮುಖ್ಯವಾಗಿ ಅನ್ನದಾನ ಕಾರ್ಯಕ್ರಮವನ್ನ ನಮ್ಮ ಊರಿನ ಒಂದು ಗಣ್ಯರು ಏರ್ಪಡಿಸಿದ್ದಾರೆ. ಜೊತೆಗೆ ವಿವಿಧ ರೀತಿಯ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಅಂದ್ರೆ ಇದೊಂದು ಹಬ್ಬದ ರೀತಿಯಲ್ಲಿ ನಾವು ಆಚರಣೆ ಮಾಡ್ತೀವಿ.
ಎಲ್ಲ ಜನಾಂಗ ಸೇರಿ ಈ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಎಲ್ಲ ಇಲ್ಲಿ ನೆಲೆಸಿರ್ತಕ್ಕಂಥ ಹಾಗೂ ಕರ್ನಾಟಕ ಎಲ್ಲ ಜನತೆಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ನನ್ನ ಮಾತು.
ಸರ್, ಯಾರು ಸರ್ ಮುಖ್ಯ ಅತಿಥಿಗಳು? ಮುಖ್ಯ ಅತಿಥಿ.
ಮುಖ್ಯ ಅತಿಥಿಗಳು ನಮ್ಮ ಜನಪ್ರಿಯ ಶಾಸಕರಾದ ಕೆ.ವೈ. ನಂಜೇಗೌಡರು ಆಗಮಿಸ್ತಾ ಇದ್ದಾರೆ. ಹಾಗೂ ಮಾಜಿ ಶಾಸಕರಾದ ಮಂಜುನಾಥ್ ಗೌಡರು, ಕೆ.ಎಸ್. ಮಂಜುನಾಥ್ ಗೌಡರು ಆಗಮಿಸ್ತಾ ಇದ್ದಾರೆ. ಹಾಗೂ ಈ ತಾಲೂಕಿನ ಸಮಾಜ ಸೇವಕರು ಆದ ಗುಡಿ ವಿಜಯ್ ಕುಮಾರ್ ಆಗಮಿಸ್ತಾ ಇದ್ದಾರೆ. ಹಾಗೆ ಕಿಟ್ಟಿಯವರು ಆಗಮಿಸ್ತಾ ಇದ್ದಾರೆ. ಹಾಗೂ ಸನ್ಮಾನ ಸುನಿಲ್ ನಂಜೇಗೌಡ ಹಾಗೂ ಈ ನಮ್ಮ ಮಾಜಿ ಅಧ್ಯಕ್ಷರಾದ ವಿ ಮುನಿಯಪ್ಪನವರು ಹಾಗೂ ನಮ್ಮ ಹಿರಿಯ ಮುಖಂಡರಾದ ರಾಜಣ್ಣವರು ಹಾಗೂ ಟಿ.ಜಿ. ಬಾಬು ಅವರು ಹಾಗೂ ಟಿ.ವಿ. ನಾರಾಯಣಸ್ವಾಮಿ ಅವರು ಹಾಗೂ ಈ ಸಂಘದ ಅಧ್ಯಕ್ಷರಾದ ಪ್ರಶಾಂತ್ ಅವರು, ಮಂಜು ಪೂರಿ ಮಂಜುನಾಥ್ ಅವರು ಹಾಗೂ ಈ ಗ್ರಾಮ ಪಂಚಾಯತ್ ಸದಸ್ಯರಾದ ಮುನೈನವರು ಹಾಗೂ ಮಂಜುನಾಥ್ ಅವರು ಹಾಗೂ ಊರಿನ ಎಲ್ಲ ಮುಖಂಡರು ಸಿ.ವಿ. ವೆಂಕಟರಮಣಪ್ಪನವರು ಮೆಂಬರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರಾದ ನಾಗರಾಜ್ ಅವರು ಹಾಗೂ ಊರಿನ ಹಿರಿಯರು ಹಾಗೂ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ನಡೆಸ್ತಾ ಇದೆ. ಹಾಗೆ ನಮ್ಮ ಊರಿನ ಮುಖಂಡರಾದ ಶ್ರೀನಿವಾಸ್ ಅವರು ಹಾಗೂ ವಕೀಲರಾದ ನಾರಾಯಣಪ್ಪನವರು, ರಾಘವೇಂದ್ರ ಅವರು, ರೆಡ್ಡಿಯವರು, ಲಲಿತಪ್ಪನವರು, ಮುನಿಯಪ್ಪನವರು ಹಾಗೂ ಅನಿಲ್ ಅವರು ಹಾಗೂ ವೆಂಕಟರಮಣಪ್ಪನವರು ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮದ ಭಾಗವಹಿಸಿ ಹಾಗೂ ನಮ್ಮ ಗುರುಗಳಾದ ಬಾಲಕೃಷ್ಣಪ್ಪನವರು ಬಂದಿದ್ದಾರೆ. ಅವರು ಜೀಪಲ್ಲಿ ಒಳ್ಳೆಯ ಹುದ್ದೆಯಲ್ಲಿ ಅಧಿಕಾರದಲ್ಲಿದ್ದರು. ಪ್ರತಿಯೊಂದು ಕೆಲಸ ಏನು ಬೇಕಂದ್ರೂ ತೊರ್ನಳ್ಳಿಗೆ ಫಸ್ಟ್ ಆಗಮನ ಇರುತ್ತೆ. ಹಾಗೂ ದೇವರ ಕಾರ್ಯದಲ್ಲಿ ಭಾಗವಹಿಸಿ ಅವರು ವರ್ಷ ವರ್ಷ ಕರಗ ಮತ್ತು ಭೀಮೇಶ್ವರ ದೇವಸ್ಥಾನ ಉತ್ಸವದಲ್ಲಿ ಅವರು ಭಾಗವಹಿಸಿ ಕೆಲಸ ಮಾಡ್ತಾರೆ. ಹಾಗೂ ದೇವಸ್ಥಾನದ ಪೂಜಾರಿಗಳಾದ ಸುರೇಶ್ ಅವರು ಪ್ರತಿದಿನ ದೇವಸ್ಥಾನದ ಪೂಜೆಗಳು ಮಾಡಿಕೊಂಡು ಊರಿನ ಹಿತೈಷಿಗಾಗಿ ಅವರು ದುಡಿತಾ ಇದ್ದಾರೆ. ಹಾಗೆ ಎಲ್ಲ ಮುಖಂಡರುಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲರೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಈ ಸಮಯದಲ್ಲಿ ಬಯಸ್ತೇನೆ.
ಯನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈ ಮಹಾಪುರುಷನು ಸಾವಿರಾರು ವರ್ಷಗಳ ಹಿಂದೆ ರಾಮಾಯಣ ಬರೆದ ಮಹಾಕವಿ. ಇವರು ದೇವರಿಗೆ ದೇವರ ಥರ ಸಮಾನ. ಮಹಾಭಾರತದಲ್ಲಿ ನಾವು ರಾಮ, ಲಕ್ಷ್ಮಣ, ಸೀತೆಯನ್ನು ದೇವರಂತ ಪೂಜಿಸ್ತೇವೆ. ಅವರು ಕರ್ಕೊಂಡ್ಬಂದಿದ್ದಾರೆ. ವರ್ಷಕ್ಕೊಮ್ಮೆ ಇದು ನಮ್ಮ ಕರ್ನಾಟಕದಲ್ಲಿ 19ನೇ ವರ್ಷದಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆಯೇ ಎಲ್ಲ ಊರಿನ ಎಲ್ಲ ಜಾತಿಯ ಜನಾಂಗದವರು ಒಂದಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾವುದೇ ಜಾತಿ ಭೇದ ಭಾವನೆ ಏನೂ ಇಲ್ಲ. ಊರಿನ ಒಗ್ಗಟ್ಟಿಗಾಗಿ ನಾವು ಈ ದೇಶಕ್ಕೆ ಮಹಾಭಾರತ ಬರೆದ ವಾಲ್ಮೀಕಿಯನ್ನು ನಮಿಸುತ್ತಾ ನಾವು ಈ ಹಬ್ಬವನ್ನು ತೊರ್ನಳ್ಳಿ ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ದೇವರು ಭಗವಂತ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಈ
ಸರ್, ಏನೇನು ಕಾರ್ಯಕ್ರಮ?